ಕಲಬುರಗಿಯಲ್ಲಿ ಸಹಕಾರಿ ಸಂಘಗಳ ಮೇಲೆ ಲೋಕಾಯುಕ್ತ ರೇಡ್. ಲೋಕಬಲೆಗೆ ಬಿದ್ದಂತ ಸಹಕಾರಿ ಸಂಘಗಳ ಸಹಾಯಕ ನಿಬಂಧಕರು. ಸೇಡಂ ಸಹಕಾರಿ ಸಂಘಗಳ ಸಹಾಯಕ ನಿಬಂಧಕರ ಕಚೇರಿ ಮೇಲೆ ಲೋಕಾಯುಕ್ತ ದಾಳಿಯನ್ನ ನಡೆಸಿದೆ. ಸಹಾಯಕ ನಿಬಂಧಕ Mallikarjuna and computer operator Sangeetha trap ಆಗಿದ್ದಾರೆ. ಸಹಕಾರಿ ಸಂಘ ನೋಂದಾಯಿಸೋದಕ್ಕೆ ಹಣ ಬೇಡಿಕೆ ಇಟ್ಟಂತ ಅಧಿಕಾರಿಗಳು. ಕೋಳಿ ಸಾಕಾಣಿಕೆದಾರ ಅಂಡ್ ಮಾರಾಟಗಾರರ ಸಹಕಾರಿ ಸಂಘ ನೋಂದಣಿಗೆ ಬೀರಪ್ಪ ಎಂಬುವರಿಗೆ 10,000 ರೂಪಾಯಿ ಲಂಚಕ್ಕೆ ಇವರು ಬೇಡಿಕೆಯನ್ನ ಇಟ್ಟಿದ್ರು. ಕಚೇರಿಯಲ್ಲಿ 5,000 ಪಡಿತಿರುವಂತಹ ಸಂದರ್ಭದಲ್ಲಿ ಲೋಕಬಲೆಗೆ ಬಿದ್ದಂತ ಮಲ್ಲಿಕಾರ್ಜುನ ಹಾಗೂ ಸಂಗೀತ. ಮಲ್ಲಿಕಾರ್ಜುನ ಸಂಗೀತ ವಶಕ್ಕೆ ಪಡೆದು ಲೋಕಾಯುಕ್ತ ಅಧಿಕಾರಿಗಳು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಕಲಬುರಗಿ ಲೋಕಾಯುಕ್ತ SP Siddaraju ನೇತೃತ್ವದಲ್ಲಿ ಈ ಒಂದು ದಾಳಿ ನಡೆಯಿತು. ಕಲಬುರಗಿಯಲ್ಲಿ ಸಹಕಾರಿ ಸಂಘಗಳ ಮೇಲೆ ಇದೀಗ ಲೋಕ ರೇಡ್ ನಡೆಸಿರ್ತಕ್ಕಂಥದ್ದು. ಇದೀಗ ಒಂದ್ ಕಡೆ ನಿಬಂಧಕರಾದಂಥ ಮಲ್ಲಿಕಾರ್ಜುನ ಹಾಗೂ ಕಂಪ್ಯೂಟರ್ ಆಪರೇಟರ್ ಆಗಿರ್ತಕ್ಕಂಥ ಸಂಗೀತ ಇವರಿಬ್ಬರು ಕೂಡ ಟ್ರ್ಯಾಪ್ ಆಗಿದ್ದಾರೆ. ಸಹಕಾರಿ ಸಂಘ ನೋಂದಾಯಿಸೋದಕ್ಕೆ ಹಣಕ್ಕೆ ಬೇಡಿಕೆ ಇಟ್ಟಿದ್ದ ಅಧಿಕಾರಿಗಳು ಈಗ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಕೋಳಿ ಸಾಕಾಣಿಕೆದಾರ ಹಾಗೂ ಮಾರಾಟಗಾರರ ಸಹಕಾರಿ ಸಂಘ ನೋಂದಣಿಗೆ ಲಂಚ ಪಡೆದಿರ್ತಕ್ಕಂಥ ವಿಚಾರ ಇದು. ಬೀರಪ್ಪ ಅನ್ನುವಂಥವರಿಗೆ 10,000 ರೂಪಾಯಿಗೆ ಲಂಚಕ್ಕೆ ಇವರು ಬೇಡಿಕೆ ಇಟ್ಟಿದ್ರಂತೆ. ಕಚೇರಿಯಲ್ಲಿ 5,000 ಏನೋ ಅಡ್ವಾನ್ಸ್ ಆಗಿ ಪಡಿತಾರೆ. ಆ ಪಡೆಯುವಂತ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಹಾಗೂ ಸಂಗೀತ ಇವರಿಬ್ಬರೂ ಕೂಡ ಲೋಕಬಲೆಗೆ ಬೀಳ್ತಾರೆ. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಒಂದ್ ಕಡೆ ಸಹಾಯಕ ನಿಬಂಧಕ ಮಲ್ಲಿಕಾರ್ಜುನ, ಇನ್ನೊಂದ್ ಕಡೆ ಕಂಪ್ಯೂಟರ್ ಆಪರೇಟರ್ ಸಂಗೀತ, ಇವರಿಬ್ರು ಕೂಡ ಟ್ರ್ಯಾಪ್ ಆಗಿರ್ತಕ್ಕಂಥವ್ರು, ಲೋಕ ಬಲೆಗೆ ಬಿದ್ದಂಥವ್ರು. ಇದು ಕಲಬುರಗಿಯಲ್ಲಿ ನಡೆದಂತಹ ವಿಚಾರ ಇದು. ಬೀರಪ್ಪ ಅನ್ನುವಂಥವ್ರಿಗೆ ಇವರು 10,000 ರೂಪಾಯಿಗೆ ಬೇಡಿಕೆಯನ್ನ, ಲಂಚಕ್ಕೆ ಬೇಡಿಕೆಯನ್ನ ಇಟ್ಟಿದ್ದಾರೆ. ಅದರಲ್ಲಿ 5,000ವನ್ನ ಮುಂಗಡವಾಗಿ ಪಡ್ಕೊಳ್ತಿರತಕ್ಕಂಥ ಒಂದು ಸಂದರ್ಭದಲ್ಲಿ ಲೋಕಾಯುಕ್ತ ಬಲೆಗೆ ಬಿದ್ದಿದೆ. ಕಲಬುರಗಿ ಲೋಕಾಯುಕ್ತ SP Siddaraju ನೇತೃತ್ವದಲ್ಲಿ ಈ ಒಂದು ದಾಳಿ ನಡೆಯಿತು. ಈಗ ವಿಚಾರಣೆ ಕೂಡ ನಡೀತಾ ಇದೆ. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಇದು ಸಹಕಾರಿ ಸಂಘ ನೋಂದಾಯಿಸೋದಕ್ಕೆ ಇವರುಗಳು ಲಂಚಕ್ಕೆ ಬೇಡಿಕೆ ಇಟ್ಟಂತಹ ಒಂದು ವಿಚಾರ ಇದು. ಮಲ್ಲಿಕಾರ್ಜುನ ಹಾಗೂ ಸಂಗೀತ.